ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯಲ್ಲಿ ನಿನ್ನೆ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಚಿವರಾದ ಡಾ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಡಾ ಎಚ್ಸಿ ಮಹದೇವಪ್ಪ, ಸಂಸದ ತುಕಾರಾಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದಯವಿಟ್ಟು ಮುಂದಿನ ಕಾರ್ಯಕ್ರಮಗಳನ್ನ
ಅದಕ್ಕೆ ಕನಕನ ಮಾತು ಒಂದು ನೆನಪಾಗ್ತದೆ ನಮಗೆ. ಏನು ನೆನಪಾಗ್ತದ? ಹರಿಯಾಗಿದ್ದಾನೆ ಸ್ವಾಮಿ, ಜಿಲ್ಲಾಧಿಕಾರಿಯಾಗಿದ್ದಾನೆ. ಅದಕ್ಕೆ ನಿಮಗೆ ಹೇಳ್ತೀನಿ, ನೀವು ಕುಂಟುನಪ್ಪ ಹೇಳಕ್ ಹೋದ್ರೆ.
ಕೇಂದ್ರ ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ, ಮಹರ್ಷಿ ವಾಲ್ಮೀಕಿ ಅವರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡ ಜಗತ್ತಿನ ಸರ್ವಶ್ರೇಷ್ಠ ರಾಮಾಯಣವನ್ನು ರಚಿಸಿದ್ದಾರೆ. ಪರಿಶಿಷ್ಟ ವರ್ಗಗಳ ಜನರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದು ತಿಳಿಸಿದರು.
ಮೊದಲು ಮಹಾಕಾವ್ಯವಾಗಿ ಹೊರಬಂದಿರೋದು ಮಹಾ ರಾಮಾಯಣ. ಆ ರಾಮಾಯಣವನ್ನು ಬರೆದಂತವರು ಮಹರ್ಷಿ ವಾಲ್ಮೀಕಿ.
ಡಾ ಜಿ ಪರಮೇಶ್ವರ್, ವಾಲ್ಮೀಕಿ ರಾಮಾಯಣ ಇಂದಿಗೂ ಪ್ರಸ್ತುತ. ಮಹಾಕಾವ್ಯದಲ್ಲಿ ಸಮಾನತೆ, ಭ್ರಾತೃತ್ವದ ಮಹತ್ವವನ್ನು ಪ್ರಸ್ತಾಪಿಸಲಾಗಿದೆ. ರಾಮಾಯಣದಲ್ಲಿನ ಕೆಲ ಅಂಶಗಳನ್ನು ಸಂವಿಧಾನದಲ್ಲೂ ಸೇರಿಸಲಾಗಿದೆ ಎಂದು ಹೇಳಿದರು.
ಸಮಾಜ ಒಪ್ಕೊಂಡಿದ್ಯಾ? ಸಮಾಜ ನಿಮ್ಮನ್ನ ಮುಂದುವರೆದ ಸಮುದಾಯ ಅಂತ ಯಾರಿಗಾದ್ರೂ ಹೇಳೋದಕ್ಕೆ ಸಾಧ್ಯನಾ? ಅದಕ್ಕಾಗಿ ಇವತ್ತು ಈ ಬದಲಾವಣೆಯನ್ನ ತರೋದಕ್ಕೆ ನಾವು ಜಾಗೃತರಾಗಬೇಕು.
ಸತೀಶ್ ಜಾರಕಿಹೊಳಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಪರಿಶಿಷ್ಟ ವರ್ಗಗಳ ಜನರು ಸಮಾಜದ ಮುನ್ನೆಲೆಗೆ ಬರಬೇಕು ಎಂದರು.
ನಾವು ಪಡೆಯುವಂತ ಕೆಲಸ ಮಾಡ್ತಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದ ಮೇಲೆ ನಾವೆಲ್ಲ ಉದ್ಯೋಗಗಳಲ್ಲಿ, ರಾಜಕೀಯದಲ್ಲಿ, ಆರ್ಥಿಕ ಹಣಕಾಸು ಪಡಲಿಕ್ಕೆ ಸಾಧ್ಯ ಆಗಿದೆ.
ನಾನು
ಡಾ ಎಚ್ಸಿ ಮಹದೇವಪ್ಪ, ರಾಮಾಯಣವು ರಾಜಕೀಯ, ಆರ್ಥಿಕ ವ್ಯವಸ್ಥೆಗಳನ್ನು ಸರಿದೂಗಿಸುವ ಅಂಶಗಳನ್ನು ಒಳಗೊಂಡಿದೆ ಎಂದು ತಿಳಿಸಿದರು.
ಜವಾಬ್ದಾರಿಯನ್ನ, ರಾಜಕೀಯ ನಿಲುವುಗಳನ್ನ, ತನ್ನ ಸಿದ್ಧಾಂತವನ್ನ, ತತ್ವಗಳನ್ನ ಎತ್ತಿ ಹಿಡಿಯುವುದರ ಮುಖಾಂತರ ಮುಂದಿನ ಸಮಾಜದ ನಡೆ ನುಡಿಗಳನ್ನ ಏನು ತಗೊಂಡೋಗ್ಬೇಕು ಅಂತ ಸ್ಪಷ್ಟವಾಗಿ ಮಹರ್ಷಿಗಳು ಹೇಳಿದ್ದಾರೆ.